ಇದೊಂದು ವಿಚಿತ್ರ ಜಾತ್ರೆ. ಇಲ್ಲಿ ಬಳೆ ಶಬ್ದ ಕೇಳುವಂತಿಲ್ಲ, ಮಹಿಳೆಯರಂತೂ ಸುಳಿಯುವಂತೆ ಇಲ್ಲ. ಅಲ್ಲಿ ಹಬ್ಬ ಜಾತ್ರೆ ಅಂತಂದ್ರೆ ಮಹಿಳೆಯರೇ ಪ್ರಧಾನ. ಆದ್ರೆ ಈ ಜಾತ್ರೆಗೆ ಮಾತ್ರ ಸ್ತ್ರೀ ಪ್ರವೇಶ ನಿಷೇಧ. ಹಾಗಾದ್ರೆ ಈ ಜಾತ್ರೆ ನಡೆಯೋದೆಲ್ಲಿ ಅಂತ ನೋಡೋಣ ಬನ್ನಿ.
ಬರೀ ಗಂಡಸರೇ ಆಚರಿಸುವ ವಿಶೇಷ ಜಾತ್ರೆ. ಮಹಿಳೆಯರು ಹೆಣ್ಣು ಮಗು ಬಂದ್ರೆ ಆಪತ್ತು. Davangere ತಾಲೂಕು ಬಸಾಪುರದ ಮಹೇಶ್ವರ ಸ್ವಾಮಿ ಕ್ಷೇತ್ರ. ಗ್ರಾಮ ಬಿಟ್ಟು 2 ಕಿಲೋಮೀಟರ್ ದೂರದಲ್ಲಿರುವ ಮಹೇಶ್ವರ ಸ್ವಾಮಿ ಉಗ್ರ ದೇವರಂತೆ. ಭಕ್ತರಲ್ಲಿ ಸಣ್ಣ ತಪ್ಪಾದರೂ ಶಿಕ್ಷೆ ಖಚಿತವಂತೆ. ಹೀಗಾಗಿ ಸುತ್ತಲಿನ ಗ್ರಾಮಗಳ ಜನರು ಇಲ್ಲಿಗೆ ಬಂದು ಕಟ್ಟುನಿಟ್ಟಾಗಿ ಜಾತ್ರೆಯ ದಿನ ಪೂಜೆ ಸಲ್ಲಿಸ್ತಾರೆ. ಕಳೆದ 400 ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಇಲ್ಲಿನ ವಿಶೇಷವೆಂದ್ರೆ ಪುರುಷರಿಗೆ ಮಾತ್ರ ಪ್ರವೇಶ. ಅಪ್ಪಿತಪ್ಪಿಯೂ ಯಾವುದೇ ಮಹಿಳೆಯರು ಅಥವಾ ಹೆಣ್ಣು ಮಗು ಕೂಡ ಕಾಲಿಡುವಂತಿಲ್ಲ. ವಿಶೇಷವೆಂದ್ರೆ ದೇವಸ್ಥಾನದಲ್ಲಿ ಬಾವಿ ಇದೆ. ಈ ಬಾವಿಗೆ ಬಾಳೆಹಣ್ಣುಗಳನ್ನ ಬಿಡಲಾಗುತ್ತದೆ. ಇದರಲ್ಲಿ ಹಾಕಿದ ಬಾಳೆಹಣ್ಣು ಮುಳುಗಲ್ವಂತೆ. ಹೀಗಾಗಿ ಪ್ರತಿಯೊಂದನ್ನ ಕಟ್ಟುನಿಟ್ಟಾಗಿ ಮಾಡಬೇಕು.